ಮುಂದಿನ ಸುದ್ದಿ ಉದಯನಿಧಿ ಸ್ಟಾಲಿನ್ದು. ಇದು ಅಂದರೆ ಈ ಸಡನ್ಲಿ ಇಷ್ಟೆಲ್ಲ ಚೆನ್ನಾಗಿ ಬುಲೆಟಿನ್ ಹೋಗ್ತಿರುವಾಗ ಸಡನ್ಲಿ ಉದಯನಿಧಿ ಸ್ಟಾಲಿನ್ ಬಗ್ಗೆ ಹೇಳೋದು ಅಂದರೆ ಈ ಪಲಾವ್ ತಿನ್ನುವಾಗ ನಿಂಬೆಹಣ್ಣಿನ ಬೀಜ ಬಂದಂಗೆ ಆಗುತ್ತೆ. DMK ಪಕ್ಷ ರಾಮ ಮಂದಿರ ವಿರೋಧ ಮಾಡೋದಿಲ್ಲ, ಮಸೀದಿ ಕೆಡವಿ ದೇಗುಲ ಕಟ್ಟಿದ್ದಕ್ಕೆ ಸಹಮತ ಇಲ್ಲ ಅಂತ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಮಗ, ತಮಿಳುನಾಡಿನ ಕ್ರೀಡಾ ಸಚಿವ ಉದಯನಿಧಿ ಸ್ಟಾಲಿನ್ ಹೇಳಿದ್ದಾರೆ. ಮಸೀದಿ ಮೇಲೆ ಮಂದಿರ ಕಟ್ಟೋದಕ್ಕೆ ವಿರೋಧ, AIADMK ಎಲ್ಲ ಆರೋಪಗಳಿಗೆ ನಾವು ಉತ್ತರ ಕೊಡೋದಿಲ್ಲ, ಅವರವ್ರ ರಾಜ್ಯದ ಪಾಲಿಟಿಕ್ಸ್ ಅದು. ಅಯೋಧ್ಯೆಯಲ್ಲಿ ಮಂದಿರ ಲೋಕಾರ್ಪಣೆಯನ್ನು ವಿರೋಧಿಸೋದಿಲ್ಲ, ಎಲ್ಲ ಧರ್ಮ ನಂಬಿಕೆಗಳಿಗೆ DMK ಗೌರವ ಕೊಡುತ್ತೆ, ಆದರೆ ಮಸೀದಿ ಕೆಡವಿ ಮಂದಿರ ಕಟ್ಟಿದ್ದಕ್ಕೆ ಸಹಮತ ಇಲ್ಲ, ಧಾರ್ಮಿಕ ಕಾರ್ಯದಲ್ಲಿ ರಾಜಕೀಯ ಮಾಡಬಾರದು ಅಂತ. ಮತ್ತೊಮ್ಮೆ ನೆನಪಿಸುವ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ಇದೇ ಉದಯನಿಧಿ ಸ್ಟಾಲಿನ್ ಸನಾತನದ ಸರ್ವನಾಶ ಅನ್ನುವ ಸಮಾವೇಶದಲ್ಲಿ, ಅದು ಸರ್ಕಾರಿ ಸಮಾವೇಶ ನೆನ್ಪಿಟ್ಕೊಳ್ಳಿ, ದುರಂತ ಅಂದರೆ ಧಾರ್ಮಿಕ ದತ್ತಿ ಇಲಾಖೆ ಆ ಕಾರ್ಯಕ್ರಮವನ್ನು ನಡೆಸುತ್ತೆ. ತಮಿಳುನಾಡಿನಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯಿಂದ ಆಯೋಜನೆಗೊಳ್ಳುವ ಸನಾತನದ ಸರ್ವನಾಶ ಅನ್ನುವ ಸಮಾವೇಶದಲ್ಲಿ ಮಾತಾಡ್ತಾ, ಸನಾತನ ಅನ್ನೋದು ಡೆಂಗಿ ಮಲೇರಿಯಾ ಇದ್ದಂಗೆ, ಅದನ್ನು ಸತ್ಯಾನಾಶ ಮಾಡಬೇಕು ಅಂತ ಮಾತಾಡಿದ್ದ ಉದಯನಿಧಿ ಈಗ ಹೇಳ್ತಾ ಇದ್ದಾರೆ, ಮಂದಿರದ ಲೋಕಾರ್ಪಣೆಗೆ ನಮ್ಮ ವಿರೋಧ ಇಲ್ಲ, ಮಂದಿರ ಕೆಡವಿ ಮಸೀದಿ ಕಟ್ಟಿದ್ದಕ್ಕೆ ವಿರೋಧ ಅಂತ. ಈ ಮನುಷ್ಯ ನಾನು ಹೆಮ್ಮೆಯ ಕ್ರಿಶ್ಚಿಯನ್, ಇದು ಹಿಂದುತ್ವವಾದಿಗಳ ಹೊಟ್ಟೆ ಉರಿಸಿದರೆ ಉರಿಸ್ಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಾನು ಕ್ರಿಶ್ಚಿಯನ್, ಇದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಮಾತು ಹಿಂದುತ್ವವಾದಿಗಳ ಹೊಟ್ಟೆ ಉರಿಸತ್ತೆ, ಉರಿಸ್ಲಿ ಅಂತ. ಅದಕ್ಕೂ ಇದಕ್ಕೆ ಏನು ಸಂಬಂಧ ಅಂತ ಕೇಳಿದ್ರೆ ಹೇಳ್ತೀನಿ ನಾನು. ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡಿದ್ರು. ಯಾವ ರೀತಿ ಭಾರತದ ಮೇಲೆ ಬಾಬರಾದಿಯಾಗಿ ಘಜ್ನಿಯಿಂದ ಮೊದಲುಗೊಂಡು ಘಜ್ನಿ, ಗೋರಿ, ಬಾಬರು, ಔರಂಗಜೇಬನ ತನಕ ದಾಳಿಗಳನ್ನು ಮಾಡಿದ್ರು, ಸರ್ವನಾಶ ಮಾಡಿದ್ರಲ್ಲ, ಹಾಗೆ ಸ್ಪೇನ್ ಮೇಲೂ ಆಗಿತ್ತು. ಇಸ್ಲಾಮಿಕ್ ದಾಳಿಗಳು ಸ್ಪೇನ್ ಮೇಲೆ ನಡೆದವು. ಸ್ಪೇನ್ನಲ್ಲಿ ಆಗಿದ್ದದ್ದು ಕ್ರಿಶ್ಚಿಯಾನಿಟಿ ಇತ್ತು. ಸ್ಪೇನ್ ಮೇಲೆ ದಾಳಿ ಮಾಡಿದ ಇಸ್ಲಾಮಿಕ್ ದಾಳಿಕೋರರು ಅಲ್ಲಿದ್ದ ಪ್ರತಿಯೊಂದು ಚರ್ಚನ್ನು ಮಸೀದಿಯನ್ನಾಗಿ ಪರಿವರ್ತಿಸಿದರು. ಪ್ರತಿಯೊಂದು ಚರ್ಚನ್ನು, ಪ್ರತಿಯೊಂದು ಕೆಥೆಡ್ರಲನ್ನು ಮಸೀದಿಯನ್ನಾಗಿ ಪರಿವರ್ತಿಸಿದರು. ಅಂತಿಮವಾಗಿ ಸ್ಪೇನ್ ಒಗ್ಗಟ್ಟಾಗಿ ನಿಂತು ಆ ಇಸ್ಲಾಮಿಕ್ ದಾಳಿಕೋರರನ್ನು ಹೊರಗಡೆ ಓಡಿಸ್ತು. ಆವಾಗ ಇಸ್ಲಾಮಿಕ್ ದಾಳಿಕೋರರು ಯಾವ್ಯಾವ ಚರ್ಚ್ಗಳನ್ನು ಮಸೀದಿಗಳನ್ನಾಗಿ ಪರಿವರ್ತಿಸಿದ್ರಲ್ಲ, ಆ ಅಷ್ಟೂ ಮಸೀದಿಗಳನ್ನು ಮರಳಿ ಚರ್ಚ್ಗಳನ್ನಾಗಿ, ಮರಳಿ ಕೆಥೆಡ್ರಲ್ಗಳನ್ನಾಗಿ ಪರಿವರ್ತನೆ ಸ್ಪೇನ್ ಮಾಡ್ತು. ಯಾರು ಕೋರ್ಟ್ಗೆ ಹೋಗಬೇಕಾದ ಅವಶ್ಯಕತೆ ಬರಲಿಲ್ಲ. ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ನೋಡೋಣ, ಜಡ್ಜ್ಮೆಂಟ್ ಬಂದ ಮೇಲೆ ನಿರ್ಧಾರ ತಗೊಳ್ಳೋಣ, ಏನಿಲ್ಲ. ನಮ್ಮ ಮೇಲೆ ದಾಳಿಕೋರರು ದಾಳಿ ಮಾಡಿದ್ರು, ನಮ್ಮ ಆಸ್ಥಾ ಕೇಂದ್ರಗಳನ್ನು ಬದಲಾಯಿಸಿದ್ರು. ಈಗ ಆ ದಾಳಿಕೋರರನ್ನು ಓಡಿಸಿದ್ದೀವಿ, ನಮ್ಮ ಆಸ್ಥಾ ಕೇಂದ್ರಗಳನ್ನು ಮರಳಿ ತಗೋತಾ ಇದ್ದೀವಿ ಅಷ್ಟೇ. ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳಿದ್ರಲ್ಲ ಉದಯನಿಧಿ, ಅದಕ್ಕೆ ಈ ಮಾತು ನೆನಪಿಗೆ ಬಂತು. ಇರಲಿ, ಇಂಥ ಮಾತುಗಳೆಲ್ಲ ಬರ್ತಿರ್ತವೆ. ನನಗೆ ಇವ್ರನ್ನೆಲ್ಲ ನೋಡಿದಾಗ ದುರಂತ ಅನ್ಸುತ್ತಷ್ಟೆ. ಯಾವುದೋ ಜನ್ಮದ ಶಾಪ ಇದೆ ಇವ್ರಿಗೆ, ಇಂಥ ಆಚರಣೆಯಲ್ಲಿ ಪಾಲ್ಗೊಳ್ಳದೇ ಇರುವುದಕ್ಕೆ ಏನೋ ಒಂದು ಇರಬೇಕು ಇವ್ರು ಮಾಡಿದ್ದ ಹಿಂದೆ ಯಾವುದೋ.